ಏನಮ್ಮ, ನಿನ್ನ ಆಸೆ ಎಲ್ಲ ತೀರ್ತಾ? ಊರಿಗೆ ಹೋಗಿ ಬಂದೆಲ್ಲ ಖುಷಿ ಆಯ್ತಾ? ಹ್ಞೂ ಅತ್ತೆ, ಖುಷಿ ಆಯ್ತು. ನಿಮ್ಮಂತ ಅತ್ತೆ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ. ಇರ್ಲಿ ಇರ್ಲಿ, ಊಟ ಎಲ್ಲ ಆಯ್ತಲ್ಲ? ನಿನ್ನ ತಂಗಿ ಏನು ಮಾಡ್ತಾವಳೆ? ರೂಮಲ್ಲಿ ಇದ್ದಾಳತ್ತೆ. ಪೂಜನ್ ರೂಮಿಗೆ ಕಳಿಸು, ಇಬ್ರು ಜೊತೆಗೆ ಇರ್ತಾರೆ. ಹ್ಞೂ ಸರಿ ಆಯ್ತು. ಏನಮ್ಮ ಬಂದೇ ಇರು.
ತಡಿ, ಪೂಜನ್ ಕರಿತೀನಿ.
ಪೂಜಾ, ಪೂಜಾ. ಏನಮ್ಮ ಬಂದೇ ಇರು. ನೀನು ಇಲ್ಲಿದ್ಯಾ? ನಾನು ಅಲ್ಲಿ ಕರಿತಿದ್ದೆ. ಇಲ್ಲೊಂದ್ ಸ್ವಲ್ಪ ಏನೋ ಕೆಲ್ಸ ಇತ್ತು, ಅದಕ್ಕೆ ಆ ಕಡೆಗೆ ಹೋಗಿದ್ದೆ. ಹೌದೇ? ನಿನ್ನ ನೋಡಿ, ನಿಮ್ಮ ಅತ್ತೆ ತಂಗಿ ರೇಖುನ ಕರ್ಕೊಂಡು ನಿನ್ ಜೊತೆನೆ ಮಲ್ಗಿಸ್ಕ, ಅಲ್ಲೇ ಇರ್ಲಿ ಹೇಳು, ಸರಿನಾ? ಹ್ಞೂನಮ್ಮ ಸರಿ ಆಯ್ತು. ಎಲ್ಲಿದ್ದಾಳೆ? ಎಲ್ಲಿದ್ದಾಳಮ್ಮ ಸವಿತಾ? ರೂಮ್ನಾಗಿದ್ದಾಳೆ ಅಂದಳೆ, ಮರ್ತೇ ಹೋಯ್ತು. ಕರಿಯಮ್ಮ ಒಂದ್ ಸ್ವಲ್ಪ ಹೊತ್ತು. ರೇಖಾ, ರೇಖಾ. ಹ್ಞೂ, ಬಂದೆ ತಡಿಯಕ್ಕ. ಬಂದೆ ನೋಡತೆ. ರೇಖಾ, ನೀನು ಪೂಜನ್ ರೂಮಲ್ಲೇ ಜೊತೆಗಿರವ, ಸರಿನಾ? ಹ್ಞೂ ಆಯ್ತು ಅತ್ತೆ. ಏನ್ ಬೇಜಾರು ಮಾಡ್ಕೋಬೇಡ, ಜೋರಾಗಿ ಮಾತಾಡ. ಅದೇ ಕಷ್ಟ ನಿಧಾನಕ್ಕೆ ಮಾತಾಡ್ತಿದ್ಯಾ? ಹಂಗೇನಿಲ್ಲ ಅತ್ತೆ, ಸರಿ ಆಯ್ತು.
ಪೂಜೆನ ಬಂದಿರೋದು ಗೊತ್ತಿತ್ತು, ಅಜ್ಜಿ ಬಂದಿತ್ತಲ್ಲ, ಅಜ್ಜಿಯಲ್ಲಿ ಮತ್ತೆ ಎಲ್ಲಿ ಕಾಣಿಸ್ತಾನೆ ಇಲ್ಲ, ಎಲ್ಲೋಗೈತೆ? ನಾವೇನಾರ ಊರಿಗೆ ಹೋಗಿರೋದು ವಿಷಯ ಗೊತ್ತಾಯ್ತಾ? ಹೇಳಿದ ಇಲ್ಲ ಏನು?
ಅಯ್ಯೋ, ನಿಮ್ ಬಂದಿರೋ ವಿಷಯ ಮರ್ತೇ ಹೋಗಿದ್ದೀನಿ. ಬಂದು ಈಗ ಗಲಾಟೆ ಮಾಡ್ತಾಡಿ. ಗಂಗಾ ಜೈತಲ್ಲ, ಗಂಗಾಜರ್ ಮಂತಕ ಹೋಯ್ತಿ, ಗಿರ್ಜಿ ಮಂತಕ. ಓ ಬರ್ಲಿ ತಡಿ. ಈಗ ನೆನ್ನೆ ದಿವಸ ನೀವು ಹೋಗಿರೋದು ಹೇಳಿಲ್ಲ, ನನಗೆ ಹೇಳ್ದಲ್ಲೇ ಹೋಗಿದ್ರಂತ ಸಿಟ್ಟು ಬೇರೆ ಆಗಿತ್ತೆ. ನೀವು ಬಂದಿರೋದು ಹೇಳಿಲ್ಲ ಅಂದ್ರೆ ಇನ್ನೂ ಏನೋ ಕತೆ. ಬರ್ಲಿ ತಡಿ. ಹಾ ಮುಗೀತು. ನಾ ಅಜ್ಜಿಗೆ ಏನಾರು ಗೊತ್ತಾದ್ರೆ ಬರೀ ಇನ್ನೊಂದು ಹೇಳುತ್ತೆ, ಇನ್ನೊಂದು ಹೇಳ್ತಾನೆ ಇರುತ್ತೆ. ನಾವೊಂದು ಮಾತಾಡಿದ್ರೆ ಅಜ್ಜಿನೇ ಒಂದು ಮಾತಾಡುತ್ತೆ.
ಸುಮ್ಮನಿರು, ಹಂಗೆಲ್ಲ ಮಾತಾಡಬಾರ್ದು ಅಜ್ಜಿಗೆಲ್ಲ. ಹ್ಞೂ, ಸ್ವಲ್ಪ ಕಿವಿ ಕೇಳಲ್ಲ ಅಂತ ಹಂಗೆಲ್ಲ ಅಂತಾರ, ಸುಮ್ಮನಿರು.
ಸರಿ ಅಣ್ಣ ಆಯ್ತು, ಬಾರೇಕ ನಾವು ಹೋಗೋಣ. ಪೂಜಾ, ಪೂಜಾ ಬಾರಮ್ಮ ಇಲ್ಲಿ. ಹೋಗತ್ಲಾಗೆ ಈಗಿನ ಬಂದೆ ನಾನು, ಅಲ್ಲೇ ಕರಿತೈತೆ ನಮ್ಮ ಅಜ್ಜಿ. ಈಗ ಬಂತೇನಾ ಕೂಗ್ತೈತೆ. ಹೋಗತ್ಲಾಗೆ. ಇವ್ರು ಒಳ್ಳೆ ಮೆಂಟ್ಲು ಫ್ಯಾಮಿಲಿ ಆಗೈತೆ. ನಮ್ಮ ಅಕ್ಕ ಬಿಲ್ಡಪ್ ಕೊಡ್ತಾಳೆ ಒಳ್ಳೆ ಫ್ಯಾಮಿಲಿ ಅಂತ. ಓಹೋಹೋ, ಯಾವಾಗ ಬಂದಂಗೈತೆ. ಏನು ರಮೇಶ, ನನಗೆ ಹೇಳ್ದಂಗಲ್ಲೇ ಹೋಗಿದ್ಯಲ್ಲ ನೀನು? ಆ ಅಜ್ಜಿ ಗಿಜ್ಜಿ ಅನ್ನೋದು ನೆನಪೈತಾ ಇಲ್ವಾ ನಿನಗೆ? ಮದ್ವೆ ಆದ್ಮೇಲೆ ಏನು ಮರ್ತ್ಬಿಟ್ಟ ನನ್ನ? ಹೇಳ್ದೆ ಕೇಳ್ತಲ್ಲ ಹೋಗಿದ್ಯಲ್ಲ ನೀನು, ಎಷ್ಟಿದ್ಯಾ ನೀನು? ಆ ಹೇಳು.
<laughs> ಬಾರಜ್ಜಿ.
ಓ ನಕ್ಕಂತ ಯಾಕೆ ಹೇಳ್ಬೇಕು ನಿನಗೆ ಅಂತಿದ್ಯೇನೋ?
ಅಯ್ಯೋ ದೇವ್ರೆ, ಅದಕ್ಕೆ ಹೇಳಿದ್ದೆ ನಾ ಪೂಜಾ ಸುಮ್ಮನಿರೋಣ ಅಂತ. ಸರಿಯಾಗಿ ಹೇಳಿದಳು ಅವಳು.
ಅದ್ಯಾಕಲ್ಲ ತಲೆ ಮೇಲೆ ಕೈ ಹೊತ್ಕೊಂಡಿದ್ಯಾ?
ಏ ಸುಮ್ಮನೆ ಬಾ, ಕೂತ್ಕೋ ಬಾ.
ನೀನು ದೊಡ್ಡನಾಗಿದ್ಯಪ್ಪ, ನಮಗೆಲ್ಲ ಯಾಕೆ ಹೇಳೋಗ್ತೀಯ ಹೇಳು? ಹಾ
ಹಂಗಲ್ಲ ಕಣಜ್ಜಿ ಹೇಳೋದು. ಥು, ನಾನು ಯಾಕಾರ ಮರ್ತನು.
ಬಂತೆ ಅಜ್ಜಿ. ಓಹೋ, ಏನೋ ಮಾತಾಡ್ತೈತೆ ನಿನ್ ಜೊತೆ.
ಆವಾಗಲೇ ನಿನ್ನ ಮಾತ ನಾನು ಕೇಳಬೇಕಿತ್ತು.
ಯಾಕೆ, ಏನಂತು?
ಊರಿಗೆ ಹೋಗ್ಬಂದ್ಮೇಲೆ ಸ್ವಲ್ಪನೂ ಕಿವಿ ಕೇಳ್ತಿಲ್ಲ. ಮುಂಚೆ ಎಷ್ಟೋ ಬೆಟರ್ ಇತ್ತು, ಈಗ ಪೂರ್ತಿ ಕೇಳಿಸ್ತಿಲ್ಲ ಕಣೇ.
ಅದಕ್ಕೆ ನಾನು ಅವಾಗ ಹೇಳಿದ್ದು, ನೀನೇನೋ ಬಿಲ್ಡಪ್ ಕೊಟ್ಟೆ, ಕೊಡು ಕೊಡು ಅಜ್ಜಿ ಜೊತೆ, ಗೊತ್ತಾಗತ್ತೆ ಅವಾಗ ಏನು ಅಂತ. ಸರಿ ಹೋಗ್ರಿ ನಿಮ್ಮ ನಿಮ್ಮ ರೂಮಿಗೆ, ಅದೇನಂತ ಅತ್ತೆ ತಕ ನಾನು ಕೇಳ್ತೀನಿ ಹೋಗ್ರಿ. ಅತ್ತೆ ಉಣ್ಣಕ್ಕಿಕ್ಲಾ? ಏನು ಉಂಡು ಬಂದೆ ಅಂತೀಯ? ಎಲ್ಲಿ ಉಂಡು ಬರಕ್ ಹೋಗ ನಾನು? <laughs> ಪೂಜೆ ಹೋಗಿ ನಿಮ್ಮ ಅಜ್ಜಿಗೆ ಉಣ್ಣಕ್ಕಿಕ್ಕಂಬರಗವ ಹೋಗವ. ಹ್ಞೂ ಅಮ್ಮ, ಸರಿ ಆಯಿತು. ಊಟ ಎಲ್ಲ ಆದ ನಂತರ ಶಾಂತಕ ಸೀರೆ ತರಕ್ ಹೋಗೋಣ ಅಂದಲ್ಲ, ಯಾವಾಗ ಹೋಗೋಣ? ಓಹೋ, ಬಂದ್ಬಿಟ್ಲು ಹಳೆಯ ಏಳು ಹಳೆಯ ನೋಡು ಶಾಂತಕ್ಕ ಹೆಂಗಂತತೆ. ಸರಿ ನಾನು ಬರ್ತೀನಿ ಹೋಗ್ತೀನಿ. ಸುಮ್ಮನೆ ಗಿರ್ಜಿ, ಮೊದಲೇ ನಮ್ಮ ಅತ್ತಿ ಕಿವಿ ಕೆಲಸಲ್ಲ ಅಂತ ಗೊತ್ತು ತಾನೆ, ಯಾಕೆ ಹಂಗೆ ಆಡ್ತಿ ಸುಮ್ಮನಿರು. ಅತ್ತೆ ಅವಳು ಸೀರೆಯ ತಗೊಂಬರಕ್ ಹೋಗೋಣ ಅಂತ ಹೇಳಿದ್ನಲ್ಲ ನಿನಗೂ, ಅದಕ್ಕೆ ಅವಳು ಯಾವಾಗ ಹೋಗೋಣ ಅಂತ ಕೇಳಕ್ ಬಂದಾಳೆ. ಓ ಹೌದೇ, ಸರಿ ಬಾ. ಇಷ್ಟೊತ್ನಾಗ ಈಗ ಬೇಡ ಕಣೆ ಶಾಂತ, ಈಗ ಬೇಡ, ಬೆಳಗ್ಗೆ ಆಟೋತ್ತಿಗೆ ಹೋಗೋಣ. ಇಷ್ಟೊತ್ತಿಗೆಲ್ಲ ಸಂಜೆ ಆಗಿರುತ್ತೆ, ನಾವು ನೋಡೋ ಹೊತ್ತಿಗೆ ಆಗೋಗೇ ಹೋಗಿರುತ್ತೆ ಟೈಮು. ಇಷ್ಟೊತ್ತಿಗೆ ಬೇಡ, ಬೆಳಗ್ಗೆ ಹೋಗೋಣ ಕಣೆ ಗಿರ್ಜಿ. ನಮ್ಮ ಅತ್ತೆ ಹೇಳ್ದಂಗೆ ಬೆಳಗ್ಗೆ ಹೋಗೋಣ. ಅಲ್ಲೇ ಇಷ್ಟೊತ್ತಲ್ಲೇ ಟೈಮ್ ಆಗೋಗಿರುತ್ತೆ, ಮೂರುವರೆ ಆಗಿತ್ತೆ. ನಾವು ಬರೋಷ್ಟಿಗೆ ಒಂದು ಏಳು ಗಂಟೆನಾದ್ರೂ ಹಾಗೆ ಆಗಿರುತ್ತೆ, ಬರೋಕ್ಕಾಗಲ್ಲ. ಬೆಳಗ್ಗೆನೇ ಹೋಗೋಣ ತಗ.